ನಮಸ್ಕಾರ, welcome back to my channel. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸೋಮವಾರ. ಸೊ ಇಷ್ಟೊತ್ತಾಯಿತು ಪೂಜೆ ಮಾಡೋಷ್ಟೊತ್ತಿಗೆ, ಇವತ್ತು ಟೈಮ್ ಆಗೋಯ್ತು. ಸೊ ಜಸ್ಟ್ ಈಗ ಪೂಜೆ ಮುಗಿಸ್ದೆ. ಅಡುಗೆ ಏನು ಪ್ರಿಪೇರ್ ಮಾಡಲ್ಲ ಈಗ, ಮಧ್ಯಾಹ್ನ ನೈಟ್ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ಹಸ್ಬೆಂಡು ಆಚೆ ಹೋದರು. ಸೊ ಅದಕ್ಕೋಸ್ಕರ ನನ್ನ ನನಗೊಬ್ಳಿಗೆ ಆಗಿರೋದ್ರಿಂದ ಏನು ಮಾಡ್ಕೊಳೋದಿಲ್ಲ. ಸ್ವಲ್ಪ ಜ್ಯೂಸ್ ಮಾಡಿಟ್ಟಿದ್ದೀನಿ, ಕುಡಿಬೇಕು. ಬಿಸಿಲು ಜಾಸ್ತಿ ಇರೋದ್ರಿಂದ ಏನೂ ತಿನ್ನೋದಕ್ಕೆ ಆಗೋದಿಲ್ಲ. ಸೊ ಮತ್ತು ಈಗ ಕೆಲಸ ಎಲ್ಲ ಮುಗಿಸೆಲ್ಲ ಆಯಿತು. ಸಿಕ್ಕಾಪಟ್ಟೆ ಪಾತ್ರೆ ಇತ್ತು, ಆ ಪಾತ್ರೆಗಳೆಲ್ಲ ಜೋಡಿಸ್ಬೇಕು, ಇನ್ನೂ ಜೋಡಿಸಿಲ್ಲ. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಇವತ್ತೆಷ್ಟು ಮಳೆ ಬರುತ್ತೋ ಗೊತ್ತಿಲ್ಲ. ಸೊ ಹಾಗೆ ಬ್ಲಾಗ್ನು ಸಹ ಕಂಟಿನ್ಯೂ ಮಾಡಿದೆ. ಮತ್ತು ಹೊಸಬ್ರಿಂದ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ಸೊ ಈಗ ಗ್ರೋಸರೀಸ್ ತರೋಣ ಅಂತ, ಸ್ವಲ್ಪ ರೇಷನ್ ಏನೂ ಇಲ್ಲ, ಎಲ್ಲ ಫುಲ್ ಖಾಲಿ ಆಗಿಬಿಟ್ಟಿದೆ. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಒನ್ ಓ ಕ್ಲಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಪೂಜೆ ಎಲ್ಲ ಮುಗಿಸ್ದೆ, ಇನ್ನೇನಿದ್ರು ರೆಡಿ ಆಗಬೇಕು, ರೆಡಿಯಾಗಿ ಹೋಗ್ಬಿಟ್ಟು ಬರೋಣ. ಹಾಗೆ ಅಲ್ಲಿ ಏನಾನ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನೋ ತಿನ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೋಗಿ. ಅಂದರೆ ಇಬ್ಬರು ಹೋದರೆ ನಾವು ಅಲ್ಲಿ ಜ್ಯೂಸ್ ಕುಡಿಯೋದು ಇಲ್ಲ ಏನೋ ತಿನ್ಕೊಂಡು ಬರ್ತೀವಿ. ಮಧ್ಯಾಹ್ನ ಆಗಿದ್ರೆ ನನ್ನೊಬ್ಬರಿಗೆ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಬೇಜಾರು. ನನ್ನ ನಾನು ಯಾವಾಗಲೂ ಅಷ್ಟೇ, ಒಬ್ಬೊಬ್ಳಿಗೆ ನಾನು ಅಡುಗೆ ಎಲ್ಲ ಮಾಡ್ಕೊಂಡು ತಿನ್ನೋದಿಲ್ಲ. ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಮಂಡೇ ಅಲ್ವಾ ಇವತ್ತು, ಸೊ ಅದಕ್ಕೋಸ್ಕರದಿಂದ ಪೂಜೆ ಮಾಡಬೇಕು, ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟು ನನಗೆ ಏನಂದರೆ ಕಿಚನ್ನು ನೋಡಿದ ತಕ್ಷಣ ಕ್ಲೀನಾಗಿರಬೇಕು. ಸೊ ಈಗೆಲ್ಲ ಕಿಚನ್ ಫಸ್ಟ್ ಕ್ಲೀನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹೊರಗಡೆ ಎಲ್ಲ ತೊಳೆಯೋಣ ಅಂದ್ಬಿಟ್ಟು ನಾನು ವೀಕ್ಲಿ ಒಂದು ತ್ರೀ ಟೈಮ್ಸ್ ತೊಳಿತೀನಿ ಆಚೆ, ಅಂದರೆ ಫುಲ್ಲು ರೌಂಡು ಸುತ್ತು ತೊಳಿಬೇಕು. ಒನ್ ಅವರ್ ಟೈಮ್ ತೊಗೊಳುತ್ತೆ. ಸೊ ಈ ರೀತಿ ಫುಲ್ ಕಾಂಪೌಂಡು ಇದೆಲ್ಲ ತೊಳಿಬೇಕಾಗುತ್ತೆ. ಮತ್ತು ಹೂವು ಎಲ್ಲ ಕಿತ್ತಿಟ್ಟಿದ್ದೀನಿ. ಎಕ್ಸ್ಟ್ರಾ ಕೆಲಸ ಏನಂದರೆ ನನಗೆ ಇದ್ರ ಮಧ್ಯೆ ಎಲ್ಲ ಈ ಹಾಲಿಂದು ಬಕೆಟು, can, machine ಇದನ್ನೆಲ್ಲ ವಾಶ್ ಮಾಡೋ ಕೆಲಸನೂ ಇರುತ್ತೆ. ಕೆಲವೊಂದು ಸತಿ ಸೋಮವಾರ ಹೊತ್ತೇ ತೊಳಿಬೇಕಾಗುತ್ತೆ. ಹೇಗಂದರೆ ಹಾಗೆ ವಾಶ್ ಮಾಡಿ ಇಟ್ಬಿಡ್ತೀವಿ. ಸೊ ಮಕ್ಕಳಿಬ್ಬರು ಸ್ಕೂಲ್ಗೆ ಹೋದರು. ಬ್ರೇಕ್ಫಾಸ್ಟ್ ಅವ್ರಿಗೆ ಚಪಾತಿ ಮಾಡಿಕೊಟ್ಟಿದ್ದೆ, ಅವ್ರಿಗೆ ಟೊಮೊಟೊ ಗೊಜ್ಜು ಮಾಡಿಕೊಟ್ಟಿದ್ದೆ. ಸೊ ಈಗ ಹಸ್ಗಳ ಮನೆಗೆ ಬಂದೆ. ಆ್ಯಸ್ ಯೂಶುವಲ್ ಹಸುಗಳಿಗೆ ನೀರಿಟ್ಟು ಎಲ್ಲ ಡೀಪ್ ಕ್ಲೀನ್ ಮಾಡಿದ್ರೆ ಸೊ ಹಸ್ಬೆಂಡ್ ಬಂದು ಹುಲ್ಲಾಕ್ತಾರೆ. ಸೊ ಇದೆಲ್ಲ ಮುಗಿಸಿ ಸ್ವಲ್ಪ ಮೇಲೆ ನೀರು ತಿರುಗಿಸ್ಬೇಕಾಗಿತ್ತು, ತಿರುಗ್ಸೋಣ ಅಂತ ಅಂದ್ಬಿಟ್ಟು ಹಾಗೆ ಕೆಲಸನ ಮುಗಿಸ್ಕೊಂಡು ಹೊರ್ಟೋಗೋಣ ಅಂತ ಅಂದ್ಬಿಟ್ಟು ಫೈನಲಿ ಹಸ್ಬೆಂಡು ಬಂದರು, ಹುಲ್ಲೆಲ್ಲ ಹಾಕಿದ್ದಾಯಿತು, ನೀವು ನೋಡ್ಬೋದು. ಸೊ ನನಗೇನೆಂದರೆ ಈ ಕರೆಂಟ್ ಹೋದಾಗಂತೂ ನಮ್ಮ ಹಸುಗಳ್ನ ನೋಡೋಕ್ಕೆ ಆಗಲ್ಲ. ಯಾವಾಗ ಯಾವಾಗ ನೀರು ಬರುತ್ತೆ, ಯಾವಾಗ ಯಾವಾಗ ಕ್ಲೀನ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಹಸುಗಳ್ನ ನಾವು ಎಷ್ಟು ನೀಟಾಗಿ ಇಟ್ಕೊತೀವಿ ಅಷ್ಟು ಚೆನ್ನಾಗಿ ಕಾಣಿಸ್ತವೆ. ನಂಗೆ ತುಂಬ ಇಷ್ಟ ನೀಟಾಗಿರಬೇಕು, ಆದಷ್ಟು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊತೀನಿ. ಸೊ ಆ ಕರೆಂಟ್ ಇಲ್ದಿರೋವಂತೂ ನನಗೆ ತುಂಬ ಬೇಜಾರಾಗುತ್ತೆ, ಹಸುಗಳ್ನ ನೋಡೋಕ್ಕೆ ಆಗಲ್ಲ. ಯಾಕಂದರೆ ಹಸುಗಳ್ನ ನಾವು ಯಾವ ರೀತಿ ನೋಡ್ಕೊತೀವೋ ಹಸುಗಳು ನಮ್ಮನ್ನು ಅದೇ ರೀತಿ ನೋಡ್ಕೊಳುತ್ತೆ. ಸೊ ನಾನು ನಾನು ಜಾಸ್ತಿ ಹಸುಗಳ್ನ ಮುದ್ದು ಮಾಡೋದು ಜಾಸ್ತಿ ಅಂತ ಹೇಳ್ಬೋದು. ಸೊ ಫೈನಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಫಿಫ್ಟೀನ್ ಡೇಸ್ ಒನ್ಸ್ ಅಷ್ಟೇ ದೇವ್ರ ಪಾತ್ರೆ ಎಲ್ಲ ತೆಗೆದು ತೊಳೆದು ಎಲ್ಲ ಪೂಜೆ ಮಾಡೋದು. ಒನ್ ವೀಕ್ ಬಿಟ್ಟು ಒನ್ ವೀಕ್ ತೊಳೆಯೋದು. ಸೊ ಈಗ ಗಿಡದಲ್ಲೆಲ್ಲ ಹೂವೆಲ್ಲ ಕಿತ್ತಿಟ್ಟಿದ್ದೆನಲ್ಲ, ಒಂದು ಸ್ವಲ್ಪ ಶಾಮಂತಿಗೆ ಹೂವು ಇತ್ತು, ಅದನ್ನೆಲ್ಲ ಇಟ್ಟು ದೇವ್ರಿಗೆ ಈಗ ಪೂಜೆ ಮಾಡೋಣ ಅಂತಂದ್ಬಿಟ್ಟು. ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ, ಸ್ವಲ್ಪ ಹೊರಗಡೆ ಹೋಗಬೇಕು, ಗ್ರೋಸರೀಸ್ ತರಬೇಕು, ಎಲ್ಲ ಖಾಲಿಯಾಗಿದೆ. ಮತ್ತು ಆ ಬಾಕ್ಸಸ್ನೆಲ್ಲ ತೊಳೆದು ಆಮೇಲೆ ಹಾಕಬೇಕು, ಇಷ್ಟು ಕೆಲಸ ಇದೆ. ಅದಕ್ಕೆ ಬೇಗ ಬೇಗ ಪೂಜೆನೆಲ್ಲ ಮುಗಿಸ್ತಾ ಇದ್ದೀನಿ. ಸೊ ಈಗ ಪೂಜೆ ಎಲ್ಲ ಆಯಿತು, ಈಗ ಮನಸ್ಸಿಗೆ ಸಮಾಧಾನ ಆಯಿತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಏನು ಗೊತ್ತಾ, ಮನೇಲಿ ಯಾವಾಗಲೂ ಕ್ಲೀನಾಗಿ ಪ್ರತಿದಿನ ದೀಪ ಅಂಟಿಸಿ ಪೂಜೆ ಮಾಡೋದ್ರಿಂದ ಒಂಥರ ಏನೋ ಪಾಸಿಟಿವ್ ವೈಬ್ಸ್ ಜಾಸ್ತಿ, ಒಂಥರ ಮನಸ್ಸಿಗೂ ಸಮಾಧಾನ ಅಂತ ಹೇಳ್ಬೋದು. ಸೊ ನಾನು ಗ್ರಾಸರೀಸ್ ಎಲ್ಲ ತಂದಾಯಿತು, ಈಗ ಅಡುಗೆ ಮಾಡ್ತಾಯಿದ್ದೀನಿ. ಹಸುಗಳ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಬೇಗ ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಸಿಕ್ಸ್ ತರ್ಟಿಗೆಲ್ಲ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮಳೆ ಬರೋ ಚಾನ್ಸಸ್ ಇತ್ತು. ಸೊ ಅದಕ್ಕೋಸ್ಕರದಿಂದ ಇವತ್ತು ಮೊಳಕೆ ಕಾಳುನು ದಂಟಿನ ಸೊಪ್ಪು ಹಾಕಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ನನಗೆ ತುಂಬ ಫೇವ್ರೇಟು ಬಸ್ಸಾರು, ಮುದ್ದೆ, ರೈಸು. ಸೊ ನನಗೆ ಪಲ್ಯ ಅಂದರೆ ತುಂಬ ಫೇವ್ರೇಟು. ನಾನು ಅಮ್ಮ ನಮ್ಮೂರಿಗೆ ಬರ್ತೀನಿ ಅಂದರು, ಮನೆಗೆ ಬರ್ತೀನಿ ಅಂದರು, ಏನು ಬೇಕು ಅಂತ ಕೇಳಿದ್ರೆ ನಾನು ಹೇಳೋದು ಇದೇನೆ, ಬಸ್ಸಾರು ಮಾಡ್ಕೊಂಬಂದು ಕೊಡಮ್ಮ ನನಗೆ ಅಂತೀನಿ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರದಿಂದ. ಮತ್ತು ಅಡುಗೆ ವಿಷಯದಲ್ಲಿ ಇವತ್ತು ಬೇಜಾರಾಗಿದೆ ಅಂತಕ್ಕೆ ಅಂತಂದರೆ, ಇವತ್ತು ನಾನು ಫಸ್ಟ್ ಟೈಮು ಯಾರನ್ನೂ ಏನು ಕೇಳದೆ ಅಡುಗೆ ಮಾಡಿದೆ, ತಿಂತಾರೆ ಅಂತ ಅಂದ್ಬಿಟ್ಟು. ಬಟ್ ಇದು ಉಲ್ಟಾ ಆಗೋಯ್ತು. ಪ್ರತಿ ದಿವಸ ಕೇಳಿಬಿಟ್ಟು ನಾನು ಅಡುಗೆ ಮಾಡ್ತಾಯಿದ್ದೆ. ಇವತ್ತು ಹಸ್ಬೆಂಡು ಸ್ವಲ್ಪ ಆಚೆ ಎಲ್ಲೋ ಹೋಗಿರೋದ್ರಿಂದ ಕೇಳದೆ ಅಡುಗೆ ಮಾಡಿದ್ದೆ. ಸೊ ಹಸ್ಬೆಂಡ್ ಬಂದಮೇಲೆ ನನ್ನ ರಿಯಾಕ್ಷನ್ ನೀವು ನೋಡ್ಬೋದು. ಸೊ ಬಸ್ಸಾರೆಲ್ಲ ತಿಂತಾರೆ. ನನಗೆ ಹಿಂದಿನ ದಿನ ಉಪ್ಸಾರು ಮಾಡಿದ್ದು ಜ್ಞಾಪನ ಇದ್ದಿಲ್ಲ, ಯಾಕಂದರೆ ಜಾಸ್ತಿ ನಮ್ಮ ಮನೆಯಲ್ಲೆಲ್ಲ ಬಸ್ಸಾರು, ಉಪ್ಸಾರು, ಬೇಳೆ ಸಾರು ಇದೇನೆ. ಎಲ್ಲ ಕೂಗ್ಸೆಲ್ಲ ಇಟ್ಟೆ. ಸೊ ಹಸ್ಬೆಂಡ್ ಬಂದುಬಿಟ್ಟು ನಾನು ತಿನ್ನೋದಿಲ್ಲ, ನೀನು ಉಪ್ಸಾರು ತಿಂದಿದ್ದೀನಿ, ಇವತ್ತು ಪಲಾವ್ ಮಾಡಿಕೊಡು ನನಗೆ ಅಂತ. ಸೊ ನಮ್ಮ ಮನೇಲಿ ಇದೆಲ್ಲ ಆಗ್ತಾ ಇರುತ್ತೆ, ಯಾಕಂದರೆ ನೈಟ್ ಡಿನ್ನರ್ ಟೈಮ್ಗೆ ಸಾಂಬಾರು ಅನ್ನ ಎಲ್ಲ ಇರೋದಿಲ್ಲ. ಸೊ ಈ ಥರ ಪಲಾವು, ಚಿತ್ರಾನ್ನ, ಟೊಮೊಟೊ ಬಾತು, ಸೊ ಈ ರೀತಿ ಕೆಲವೊಂದು ಸತಿ ಉಪ್ಪಿಟ್ಟು ಮಾಡಿಬಿಡ್ತೀನಿ ಹೀಗೆ. ಈಗ ಪಲಾವ್ ಮಾಡು ಅಂತಂದರು. ಸೊ ನನಗೆ ತುಂಬ ಬೇಜಾರಾಯಿತು, ನಾನು ಇಷ್ಟಪಟ್ಟು ಮಾಡಿದ ಅಡುಗೆ ನನಗೆ ತಿನ್ನೋಕ್ಕಾಗಿಲ್ವಲ್ಲ ಅಂತಂದ್ಬಿಟ್ಟು ಲಾಸ್ಟಿಗೆ ಏನು ಮಾಡಿದೆ ಅಂದರೆ, ಸೊಪ್ಪು ಬಸ್ತಿರೋ ನೀರಿತ್ತಲ್ವ, ಸೊ ನಾನು ಆ ನೀರನ್ನೆಲ್ಲ ಚೆಲ್ಬಿಟ್ಟೆ. ಉಪ್ಸಾರನ್ನ ಮಾಡಿ ಮಾಡಿದರೆ ರೈಸ್ ನಾನು ಸಪ್ರೇಟಾಗಿ ರೈಸ್ ಮಾಡ್ಕೊಬೇಕಾಗುತ್ತೆ, ಒಬ್ಳಿಗೆ ಏನು ಮಾಡ್ಕೊಳೋದು ಅಂತ ಅಂದ್ಬಿಟ್ಟು ಆ ನೀರನ್ನ ಚೆಲ್ಬಿಟ್ಟು ಪಲ್ಯನ ಒಗ್ಗರಣೆಗೆ ಹಾಕಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಇಷ್ಟಪಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ಇದು ಈ ರೀತಿ ಆಗೋಯ್ತು, ಪಲಾವ್ ತಿನ್ನೋ ಹಂಗೆ ಆಗೋಯ್ತು. ಅಂದ್ಕೊಂಡಿದ್ದ ಅಡುಗೆನೇ ಒಂದು, ಮಾಡಿ ಮಾಡಿರೋ ಅಡುಗೆನೇ ಒಂದು. ಸೊ ಈ ರೀತಿ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಈಗ ಈಗ ನನಗೆ ಬಸ್ಸಾರು ತಿನ್ನಬೇಕು ಅಂತ ಅನಿಸ್ತು, ನನಗಿಷ್ಟ. ಬಟ್ ಅವ್ರಿಗೂ ಪಲಾವ್ ತಿನ್ನಬೇಕು ಅಂತ ಇಷ್ಟ. ಬಟ್ ಏನು ಮಾಡೋದು? ಸೊ ನಾವೆಲ್ಲ ಹೆಣ್ಮಕ್ಳೇ ಹೀಗೆ ತುಂಬ. ಸೊ ಮನೆ, ಗಂಡ, ಮಕ್ಕಳು ಅಂತಂದಾಗ ಪ್ರತಿಯೊಂದು ತ್ಯಾಗ ಮಾಡಿಬಿಡ್ತೀವಿ <laughs> ಅಲ್ವಾ? ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ನಾನೇ ಅದೇ ತಿನ್ಕೊಳೋಣ ಬಿಡು ಅಂತಂದ್ಬಿಟ್ಟು ನನಗೆ ಬೇಜಾರು, ತಿಂದೇ ಮಲ್ಕೊಂಡ್ಬಿಡ್ತಾರೆ ಕೇಳಿದ್ದು ಮಾಡ್ಕೊಡ್ದಿರೋ ಅಂದ್ಬಿಟ್ಟು. ಸೊ ಫೈನಲಿ ಇವತ್ತಿನ ಡಿನ್ನರ್ ಪಲಾವ್ ಮತ್ತು ಪಲ್ಯ ಒಗ್ಗರಣೆಗೆ ಹಾಕಿದೆ. ಇದ್ರ ಜೊತೇಲಿ ಸೊ ಇವತ್ತು ಗ್ರೋಸರೀಸ್ ತಂದಿದ್ನಲ್ಲ, ಮಸಾಲೆ ಹಪ್ಪಳ ತಂದಿದ್ದೆ, ಅದನ್ನು ಟೇಸ್ಟ್ ಮಾಡಲೇಬೇಕಂದ್ರು ಮನೇಲಿ. ಸೊ ಪಟ್ನ ನೋಡಿದ್ದಾರೆ, ಏನು ಮಾಡೋದು ಕೇಳಿದ್ರು, ಒಬ್ಬೊಬ್ಬರೇ ಕೇಳ್ತಾ ಬಂದವ್ರೆ. ಸೊ ಅದನ್ನು ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು ಅದನ್ನು ಬಾಣಲಿ ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಸೊ ಎಣ್ಣೆ ಬಿಸಿ ಆದಮೇಲೆ ಅದನ್ನು ಹಾಕ್ಕೊಟ್ಬಿಡ, ಇನ್ನೇನು ಇದೊಂದು ಹಪ್ಳ ಒಂದು ಬ್ಯಾಲೆನ್ಸು ಅಂತ ಅಂದ್ಬಿಟ್ಟು ಸೊ ಅದನ್ನು ಮಾಡಿಕೊಡ್ತಾಯಿದ್ದೀನಿ. ಸೊ ಇವತ್ತಿನ ಡಿನ್ನರ್ ಕತೆ ಎಲ್ಲ ಈ ರೀತಿ ಆಯಿತು. ಸೊ ಇದು ಒಂದಕ್ಕೊಂದು ಕಾಂಬಿನೇಷನೇ ಇಲ್ಲ, ಪಲಾವು ಒಂದು ಕಡೆ, ಪಲ್ಯ ಒಂದು ಕಡೆ, ಹಪ್ಳ. ನೀವು ನೋಡ್ಬೋದು ಪಲಾವ್ನೆಲ್ಲ ತಿರುಗಿಸ್ತಾ ಇದ್ದೀನಿ. ಇವತ್ತಿನ ಅಡುಗೆ ವಿಷಯದಲ್ಲಿ ಒಂಚೂರು ಸಿಟ್ಟು ಬಂದಿದ್ದುಂಟು. ನಾನು ಸಾಮಾನ್ಯವಾಗಿ ಸಿಟ್ಟೆಲ್ಲ ಮಾಡ್ಕೊಳೋದಿಲ್ಲ, ಅದೇನು ನನಗೇನು ಅನಿಸೋದೇ ಇಲ್ಲಪ್ಪ. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವ. ಸೊ ಅದಕ್ಕೋಸ್ಕರದಿಂದ ಫೈನಲಿ ಡಿನ್ನರ್ ಈಗಾಯಿತು. ನಾನು ಊಟ ಮಾಡಿಬಿಟ್ಟು ಬಟ್ಟೆ ಸ್ಟಿಚ್ ಮಾಡೋಣ. ನಾನು ಟೆನ್ ತರ್ಟಿ ಲೆವೆನ್ವರೆಗೂ ಸ್ಟಿಚ್ ಮಾಡೇ ಮಾಡ್ತೀನಿ ಬಟ್ಟೆಗಳಿದ್ದಾಗ. ಇದು ನಾನು ಊಟ ಇಟ್ಕೊಂಡೆ. ಸೊ ಸ್ವಲ್ಪ ರೈಸ್ ಹಾಕ್ಕೊಂಡು, ಪಲ್ಯ ಹಾಕ್ಕೊಂಡು, ಹಪ್ಪಳ ಹಾಕ್ಕೊಂಡಿದ್ದೀನಿ. ಸೊ ಊಟ ಮುಗಿಸ್ಬಿಟ್ಟು ನಾನು ಸ್ಟಿಚಿಂಗ್ ಕೆಲಸನ ಶುರು ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು. ನನಗೆ ಅಂದರೆ ಈ ನ ಇತ್ತೀಚೆಗೆ ನಾನು ಟೈಮ್ ಸರಿಯಾಗಿ ಊಟ ಮಾಡ್ತಾಯಿದ್ದೀನಿ. ಫಸ್ಟೆಲ್ಲ ನಾನು ತಿಂತಾ ಇದ್ದಿಲ್ಲ ಟೈಮ್ ಸರಿಯಾಗಿ. ಸೊ ಈಗ ಎಲ್ಲ ಫಾಲೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಬ್ಲಾಗು ಸಹ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.